ಯಾಕೆ ನನಗೆ ರೊಕ್ಕದ ವಿಷಯ ಅಂತ ಹೇಳಿದ್ರೆ ಸ್ವಲ್ಪ ದೂರ ಇರ್ತೀನಿ ನಾನು. ಇದು ಸಣ್ಣ ವಯಸ್ಸಿಂದನೂ ನಾನು ಹಂಗೆ. ಆದ್ರೆ ದೇವರು ನನಗೆ ಬೇಕಾದಷ್ಟು ಕೊಟ್ಟಿದ್ದಾನೆ, ಕೋಟಿ ಗಟ್ಟಲೆ ಕೊಟ್ಟು ಕೂತು ಬಿಟ್ಟಿದ್ದಾನೆ, ಕೋಟಿ ಗಟ್ಟಲೆ ಕೊಟ್ಟು ಕೂತಿದ್ದಾನೆ. ಒಂದು ಬೈಕಲ್ಲಿ ಓಡಾಡ್ತಾ ಇದ್ದವನು ನಾನು, ಒಂದು ಸೈಕಲ್ ಅಲ್ಲಿ ಓಡಾಡ್ತಾ ಇದ್ದವನು. ಮೊದಲು ಕನ್ನಿಸ್ವಾಮಿ ಆಗಿರ್ಬೇಕಾದ್ರೆ ಸೈಕಲ್ ಇದ್ದಿಲ್ಲ. ಹಾಗಾಗಿ ಎರಡನೇ ವರ್ಷಕ್ಕೆ ಸೈಕಲ್ ಬಂತು, ಮೂರನೇ ವರ್ಷಕ್ಕೆ ಬೈಕ್ ಬಂತು, ನಾಲ್ಕನೇ ವರ್ಷಕ್ಕೆ ಇಡೀ ಕರ್ನಾಟಕದ ಪೇಂಟಿಂಗ್ ಆರ್ಡರ್ ತಗೊಂಡ್ಬಿಟ್ಟೆ. ಅಂದ್ರೆ ಕಂಪನಿಗಳ ಆರ್ಡರ್ ತಗೊಂಡೆ. ನಾನು ಆರ್ಟಿಸ್ಟ್, ಕಲಾವಿದ, ಸಂಗೀತದಲ್ಲೂ ಕಲಾವಿದನೇ, ಆರ್ಟಿಸ್ಟ್ ಅಲ್ಲೂ ಕಲಾವಿದ. ನಾನು ಗಣೇಶ ಸ್ವಾಮಿ ಅಲ್ಲಿ ಕೂತಿದ್ದಾರೆ ನೋಡ್ರಿ ಒಬ್ರು, ಅವರು ನಾವು ನಮ್ಮ ಕಂಪನಿಯಲ್ಲೇ ವರ್ಕ್ ಮಾಡ್ತಾ ಇದ್ದವರು. ಅವರು ಸಮೇತ ಹತ್ತು ವರ್ಷ ತನಕ ಬಹಳ ಕಷ್ಟಪಟ್ಟಿದ್ದಾರೆ ಗುರುಗಳ ಹತ್ರ. ಎಲ್ಲ ಊರಲ್ಲಿ ಒಂದೊಂದು ತಿಂಗಳು ಅಡ್ವರ್ಟೈಸಿಂಗ್ ನೋಡಿದ್ರಲ್ಲ ನೀವು, ಗೋಡೆ ಬರಹ, ನೀವು ಹೊರಗಡೆ ಗೋಡೆ ಬರಹ ನೋಡಿದ್ರಲ್ಲ, ಹಾಗೆ ವರ್ಕ್ ಮಾಡ್ತಾ ಇದ್ದವರು. ಅಲ್ಲಿಂದ ಬರ್ತಾ ಬರ್ತಾ ಐವತ್ತು ಕಂಪನಿ, ಅರವತ್ತು ಕಂಪನಿ, ಮಠ ಮಾನೆಗಳಲ್ಲಿ ಕಪ್ಪು ಬಟ್ಟೆ ಉದ್ಕೊಂಡು ಮಲ್ಕೊಳ್ತಿದ್ವಿ ನಾವು, ಕಾಡಲ್ಲಿ ಮಲ್ಕೊಳ್ತಿದ್ವಿ. ಬರೀ ಈ ತಣ್ಣೀರ್ ಇಲ್ಲದೆ ನಾವು ಲುಂಗಿ ಮತ್ತೆ ಇದನ್ನ ಹಾಕ್ತಿದ್ದಿಲ್ಲ, ಎಲ್ಲ ಒದ್ದೆ ಮಾಡಿ ಹಾಕ್ತಿದ್ವಿ ನಾವು. ಅಷ್ಟು ಕಷ್ಟಪಟ್ಟು ವ್ರತ ಮಾಡಿದ್ವಿ. ಈಗಂತೂ ವ್ರತಧಾರಿಗಳು ಬಹಳ ಸುಲಭದಲ್ಲಿ ಇದ್ದಾರೆ. ನಮ್ಮ ದೇವಸ್ಥಾನ ಶಬರಿನಗರದಲ್ಲಿ ಈಗಲೂ ಬಂದು ನೋಡಿ, ಬರೀ ಒಂದು ಲುಂಗಿಯಲ್ಲಿ ಮಲ್ಕೊಳ್ತಾರೆ ಸ್ವಾಮಿಗಳು. ಬರೀ ಲುಂಗಿ, ಎಷ್ಟೇ ಚಳಿ ಇರ್ಲಿ ಅಷ್ಟು ಲುಂಗಿಯಲ್ಲಿ ಮಲ್ಕೊಳ್ತಾರೆ. ಮತ್ತೆ ವ್ರತ ಮಾಡಿದಂತ, ಕಠೋರವಾದಂತ ವ್ರತ ಮಾಡಿದಂತ ಎಲ್ಲ ಸ್ವಾಮಿಗಳಿಗೂ ಆ Ayyappa ನ ಅನುಗ್ರಹ ಆಗಿದೆ, ಆಗ್ತಾನೆ ಇದೆ. ಹಾಗಾಗಿ ಸ್ವಾಮಿಗಳ ಸಂಖ್ಯೆ ಹೆಚ್ಚಿದೆ.